ವೀಕ್ಷಕರೇ, ಅಡಿಕೆ ಬೆಳೆ ಬಗ್ಗೆ ಪ್ರಶ್ನೆ ಯಾವಾಗಲೂ ಹೇಳ್ತದೆ. ಒಂದು ಕ್ಯಾನ್ಸರ್ ಕಾರಕ ಅನ್ನೋದು, ಮತ್ತೊಂದು ಅದಕ್ಕೆ ಭವಿಷ್ಯ ಇಲ್ಲ ಅನ್ನುವಂಥದ್ದು. ಮೂರು ವರ್ಷಗಳ ಹಿಂದೆ ಆರಗ ಜ್ಞಾನೇಂದ್ರ ಸಚಿವರಾಗಿದ್ದಾಗ ಅವರು ವಿಧಾನಸಭೆ ಕಲಾಪದಲ್ಲಿಯೇ ಎದ್ದು ನಿಂತು ಹೇಳಿದರು, ಇನ್ನು ಅಡಿಕೆ ಬೆಳೆ ಬೆಳೆಸ ಬೆಳೆ ಹೊಸ ಬೆಳೆ ಬೆಳೀಲಿಕ್ಕೆ ಅವಕಾಶ ಇಲ್ಲ, ಇದ್ದ ಏನು ತೋಟ ಇದೆ ಅದನ್ನೇ ಕಾಪಾಡಿಕೊಂಡು ಹೋದರೆ ಸಾಕು ಎನ್ನುವಂಥ ಮಾತುಗಳನ್ನು ಹೇಳಿದರು. ಬಟ್ ಕ್ಯಾಂಪ್ಕೋ ಅಧ್ಯಕ್ಷರಾದಂತಹ ಕಿಶೋರ್ ಕುಮಾರ್ ಕೊಡ್ಗಿ ಅವರಿದ್ದಾರೆ. ಸೊ ಅವರಿಂದ ಈ ಈ ಸಮಯದಲ್ಲಿ ಈಗ ಹೇಗಿದೆ ಅಡಿಕೆಯ ಭವಿಷ್ಯ ಅನ್ನೋದನ್ನು ತಿಳಿಲಿಕ್ಕೆ ಬಯಸ್ತಿದ್ದೇನೆ. ಹೇಳಿ ಸರ್, ಹೇಗಿದೆ ಭವಿಷ್ಯ?
ಅಡಿಕೆಗೆ ಈಗಿನ ಸಂದರ್ಭದಲ್ಲಿ ಭವಿಷ್ಯಕ್ಕಿಂತ ಹೇಳೋದಕ್ಕಿಂತ ದರ ಒಳ್ಳೆದಿದೆ, ರೈತರು ಸಂತೃಪ್ತಿಯಲ್ಲಿದ್ದಾರೆ. ಈ ದರ ಯಾಕೆ ಹೆಚ್ಚಾಗ್ತದೆ, ಯಾಕೆ ಕಮ್ಮಿ ಆಗ್ತದೆ, ಇದಕ್ಕೆ ಕಾರಣ ಏನು, ಇದನ್ನು ಬಹುಶಃ ವಿಶ್ಲೇಷಣೆ ಮಾಡಲಿಕ್ಕೆ ಯಾವ ತಜ್ಞರಿಂದ ಇವತ್ತಿನವರೆಗೂ ಸಾಧ್ಯ ಆಗಲಿಲ್ಲ. ಅರಗ ಜ್ಞಾನೇಂದ್ರ ಏನು ಹೇಳಿದ್ದಾರೆ ಅದು ವಸ್ತುತಃ ಸತ್ಯದ ಮಾತು. ಇವತ್ತು ಏನು ನೀರಾವರಿ ಪ್ರದೇಶ ಇದೆ ಅಂಥ ಪ್ರದೇಶದಲ್ಲಿ ಭತ್ತ ಕಬ್ಬು ಬೆಳಿಬೇಕಾದಂಥ ಪ್ರದೇಶದಲ್ಲಿ ಇವತ್ತು ಅಡಿಕೆ ತೋಟ ಆಗ್ತಾಯಿದೆ. ಬಹುಶಃ ಇದನ್ನು ಹತೋಟಿಗೆ ತರಬೇಕಾದವರು ಸರ್ಕಾರದವರು, ಅವ್ರು ಮಾಡ್ತಾ ಇಲ್ಲ. ಆದರೆ ಕ್ಯಾಂಪ್ಕೋ ಅಧ್ಯಕ್ಷನಾಗಿ, ಅಡಿಕೆ ಬೆಳೆಗಾರರಿಗೆ ಸಂಬಂಧಪಟ್ಟ ಸಂಸ್ಥೆ ಅಧ್ಯಕ್ಷನಾಗಿ ನೀವು ಅಡಿಕೆ ತೋಟ ಮಾಡಬೇಡಿ ಹೇಳುವಂಥ ಹಕ್ಕು ನನಗಿಲ್ಲ. ಬಹುಶಃ ಸಾಂಪ್ರದಾಯಿಕವಾಗಿ ಬೆಳೆದಂಥ ಮಲೆನಾಡು ಮತ್ತು ಕರಾವಳಿಯ ಭಾಗದವರಿಗೆ ಮುಂದಿನ ದೃಷ್ಟಿಕೋನದಲ್ಲಿ ಇದು ತೊಂದರೆಗೆ ಬರ್ಬೋದೇನೋ ಎಂಬ ಅನುಮಾನವನ್ನು ಮಾತ್ರ ಅರಗ ಜ್ಞಾನೇಂದ್ರ ವಿಶ್ಲೇಷಣೆ ಮಾಡಿದ್ದಾರೆ ಹೊರತು ನೀವು ನಡಲೇಬೇಡಿ ಅಂತ ಹೇಳುವ ಹಕ್ಕು ಅವರಿಗೂ ಇಲ್ಲ. ಆದರೆ ಸರ್ಕಾರದ ನಿರ್ದಿಷ್ಟ ಧೋರಣೆಯಲ್ಲಿ ವಿಫಲ ಆದ್ರಿಂದ ಈ ವ್ಯವಸ್ಥೆ ನಡೀತಾ ಇದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.
ಅಡಿಕೆ ಬೆಳೆ ಅನ್ನೋದು ಒಂದು ಸಮಯ ಇತ್ತು, ಅದು ಕೇರಳ ಮತ್ತು karnataka ಕ್ಕೆ ಸೀಮಿತವಾಗಿತ್ತು. ಈಗ ಹಾಗಲ್ಲ, ಭಾರತದ ಎಲ್ಲ ರಾಜ್ಯಗಳು ಹೆಚ್ಚು ಕಡಿಮೆ ಬೆಳೀತಾ ಇದ್ದಾವೆ. ಆಂಧ್ರ ಪ್ರದೇಶದ ಒಂದೇ ಪ್ರದೇಶ ಇದರಲ್ಲಿ ಒಂದು ಲಕ್ಷಕ್ಕಿಂತ ಹೆಚ್ಚು ಎಕರೆ ಪ್ರದೇಶದಲ್ಲಿ ತೋಟ ಬೆಳೀತದನ್ನು ಕಾಣ್ತಾ ಇದ್ದೇವೆ. ಹಾಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಇದ್ದಾವೆ. ಸೊ ನೀವು ಈ ದೃಷ್ಟಿಯಲ್ಲಿ ಕ್ಯಾಂಪ್ಕೋ ಆಗಿ ನೀವು ಈ ದೇಶದ ಅಡಿಕೆ ಬೆಳೆಯನ್ನು ಹೇಗೆ ನೋಡ್ತಾ ಇದ್ದೀರಿ, ಎಲ್ಲೆಲ್ಲಿ ಬೆಳೀತಾ ಇದ್ದಾರೆ?
ಇವತ್ತು ಆಂಧ್ರ, ತಮಿಳುನಾಡು ವಿಶೇಷವಾಗಿ ಮತ್ತು ಅಸ್ಸಾಂ ಮತ್ತು ಐದು ಈಶಾನ್ಯ ರಾಷ್ಟ್ರ ಮೇಘಾಲಯ, ತ್ರಿಪುರ, ಅಲ್ಲಿ ಹತ್ತಿರ ಇರುವಂಥ ಎಲ್ಲ ಇದರಲ್ಲಿ ಮಿಜೋರಾಂ ಇರ್ಬೋದು, ಮತ್ತು ಸ್ವಲ್ಪ ಕಲ್ಕತ್ತಾ, ವೆಸ್ಟ್ ಬೆಂಗಾಲ್ ಪ್ಲೇಸ್ನಲ್ಲಿ ಇವತ್ತು ಅಡಿಕೆ ಬೆಳೆ ಹೆಚ್ಚಾಗ್ತಾ ಇದೆ. ಇದು ಭವಿಷ್ಯದ ದೃಷ್ಟಿಯಲ್ಲಿ ಖಂಡಿತ ಒಳ್ಳೆಯ ಲಕ್ಷಣ ಅಲ್ಲ. ಯಾಕಂದರೆ ಅಡಿಕೆ ತಿನ್ನಬಾರದಂಥ ಒಂದು ಬದಿಯಿಂದ ನುರಿತ ವೈದ್ಯರು ಹೇಳ್ತಾ ಇರ್ತಾರೆ. ಒಂದು ಬಾಯಿಯ ಹಲ್ಲು ಹಾಳಾಗ್ತದೆ ಹೇಳೋದು, ಎರಡನೇದು ಕ್ಯಾನ್ಸರ್ ಬರ್ತದೆ ಹೇಳೋದು, ಬೇರೆ ಬೇರೆ ವಿಶ್ಲೇಷಣೆಗಳು ಇವತ್ತು ನಡೀತಾ ಇದೆ. ಆದರೂ ಸಮೇತ ಅಡಿಕೆ ಬೆಳೆ ಹೆಚ್ಚಾಗ್ತಾ ಇದೆ. ಇದು ಭವಿಷ್ಯದ ದೃಷ್ಟಿಯಲ್ಲಿ ಬಹುಶಃ ಮುಂದೆ ಸಾಂಪ್ರದಾಯಿಕವಾಗಿ ಬೆಳೀತಕ್ಕಂಥ ಕರಾವಳಿ ಮತ್ತು ಮಲೆನಾಡು, ಕೇರಳ ಮತ್ತು karnataka ದ ರೈತರಿಗೆ ಖಂಡಿತ ಒಂದಲ್ಲ ಒಂದು ದಿವಸ ಅಪಾಯ ಬಂದೇ ಬರ್ತದೆ. ಆದರೆ ಏನೋಪ್ಪ ಅದೃಷ್ಟವೋ ದುರದೃಷ್ಟವೋ ಗೊತ್ತಿಲ್ಲ, ಪ್ರಕೃತಿ ತನ್ನ ಕೆಲಸ ಮಾಡ್ತಾ ಇದೆ. ಒಂದು ಬದಿಯಿಂದ ಅಡಿಕೆ ತೋಟ ಹೆಚ್ಚಾಗ್ತಾ ಇದೆ, ಮತ್ತೊಂದು ತೋಟ ಬದಿಯಿಂದ ಅಡಿಕೆ ತೋಟ ನಾಶ ಆಗ್ತಾ ಇದೆ. ಕೆಲವು ಬದಿ ನೀರಿಲ್ಲದೆ ತೋಟಗಳು ಒಣಗಿ ಹೋಗಿದ್ದು ಇದೆ. ಇದೆಲ್ಲವೂ ನೋಡುವಾಗ ಬ್ಯಾಲೆನ್ಸ್ ಆಗ್ತಾ ಇದೆ. ಇದು ವಿಶ್ಲೇಷಣೆ ಮಾಡುವುದು ಸಾಮಾನ್ಯ ಜನರಿಗೆ ಕಷ್ಟ. ಸರ್ಕಾರ ಸ್ವಲ್ಪ ಎಚ್ಚೆತ್ತುಕೊಂಡು ರೈತರಿಗೆ ಹೆಚ್ಚು ಲಾಭವಾಗುವಂಥ ಕೃಷಿ ಮಾಡಲಿಕ್ಕೆ ಉತ್ತೇಜನ ನೀಡಿದರೆ ಬಹುಶಃ ಇದಕ್ಕೊಂದು ಕಂಟ್ರೋಲಿಗೆ ಬರ್ಬೋದೇನೋ ಅಂತ ನನ್ನ ಅನಿಸಿಕೆ.
ಅಡಿಕೆಗೆ ಇರೋದು ಮಾರುಕಟ್ಟೆ ಭಾರತದಲ್ಲಿ ಮಾತ್ರವೋ ಅಥವಾ ವಿದೇಶದಲ್ಲೂ ಇದೆಯಾ? ಅದು ಯಾವ ಪ್ರಮಾಣದಲ್ಲಿದೆ ವಿದೇಶದಲ್ಲಿದ್ದರೆ?
ಇವತ್ತು ನೇರವಾಗಿ ಅಡಿಕೆ ತಿನ್ನುವುದು ದೇಶ ಭಾರತ. ಮಾರುಕಟ್ಟೆ ಹೈಯೆಸ್ಟ್ ಇರೋದು ಇಡೀ ಜಗತ್ತಲ್ಲಿ ಭಾರತಕ್ಕೆ ಮಾತ್ರ. ಆದರೆ ಚೈನಾದವರು ಇದನ್ನು ಸಣ್ಣ ಎಳೆಯ ಅಡಿಕೆಯಲ್ಲಿ ಮೌತ್ ಫ್ರೆಶ್ನರ್ ಆಗಿ ಮಾಡಿ ದೊಡ್ಡ ದೊಡ್ಡ ಇಂಡಸ್ಟ್ರಿ ಮಾಡಿದ್ದಾರೆ. ನಮ್ಮ ಮಾಜಿ ಅಧ್ಯಕ್ಷರು, ಮಾಜಿ ವ್ಯವಸ್ಥಾಪಕ ನಿರ್ದೇಶಕರು ಚೈನಾಕ್ಕೆ ಹೋಗಿ ಬಂದಿದ್ದಾರೆ, ನೋಡಿ ಬಂದಿದ್ದಾರೆ. ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನ ವರ್ಕ್ ಮಾಡತಕ್ಕಂಥ ಫ್ಯಾಕ್ಟ್ರಿಯಲ್ಲಿ ನಡೆದಿದೆ, ಇನ್ನೂ ನಡೀತಾ ಇದೆ. ಇಂಡೋನೇಷ್ಯಾದಿಂದ ಕಳೆದ ಸಲ ಫುಲ್ ಅಡಿಕೆ ಭಾರತಕ್ಕೆ ಇಲ್ಲಿ ಇಲ್ಲೀಗಲಾಗಿ ಬರತಕ್ಕಂಥ ಅಡಿಕೆ ಚೈನಾಕ್ಕೆ ಹೋಗಿದೆ. ಇದು ನಮಗೊಂದು ವರದಾನ ಆಗಿದೆ. ಹಾಗೆ ಬರ್ಮಾದಿಂದ ಬರತಕ್ಕ ಅಡಿಕೆ ಸಮೇತ ಚೈನಾಕ್ಕೆ ಹೋಗಿದೆ. ಅವರು ಎಳೆ ಅಡಿಕೆಯನ್ನು ಮೌತ್ ಫ್ರೆಶ್ನರ್ ಆಗಿ ಅದರೊಳಗೆ ಒಂದು ಸ್ವೀಟ್ ಅಂಶ ಹಾಕಿ ಅದು ಮಾಡ್ತಾರೆ. ಆದರೆ ಒಳಗಿನ ತಿರುಳನ್ನು ಅವ್ರು ತಿನ್ನುವುದಿಲ್ಲ, ಹೊರಗಿನ ಸಿಪ್ಪೆ ಮಾತ್ರ ಅದನ್ನು ರೋಸ್ಟ್ ಮಾಡಿ ತಿಂತಾರೆ. ಈ ಹಿಂದೆ ನಮ್ಮ ಆ ಕಚೇರಿಗೂ ಚೈನಾದಿಂದ ಬಂದಿದ್ದಾರೆ. ಬಟ್ ಅವರು ಕೊಡುವ ರೇಟಿಗೆ ನಮ್ಮ ರೈತರು ಮನಸ್ಸು ಮಾಡದೇ ಇರೋದ್ರಿಂದ ನಾವು ಅದಕ್ಕೆ ಸಪೋರ್ಟ್ ಆಗಿ ಅವರಿಗೆ ನಿಲ್ಲಿಲ್ಲ.
ಸೊ ಕೊನೆಯದಾಗಿ ಅಡಿಕೆ ಪರ್ಯಾಯ ವ್ಯವಸ್ಥೆ ಬಗ್ಗೆ, ಪರ್ಯಾಯ ಬೆಳೆ ಬಗ್ಗೆ ಏನು ಹೇಳ್ತೀರಿ?
ಅಡಿಕೆ ಖಂಡಿತ ಪರ್ಯಾಯ ಬೆಳೆಯಾಗಿ ಕೆಲವನ್ನು ನಾವು ಮಿಶ್ರ ಬೆಳೆಗೆ ಹೋಗಲೇಬೇಕಾಗಿದೆ. ಬಹುಶಃ ಗೇರು ಬೀಜ ಸಹ ನಮ್ಮಲ್ಲಿ ಇವತ್ತು ದುರದೃಷ್ಟವಶಾತ್ ಗೇರು ಬೀಜಕ್ಕೆ ಒಳ್ಳೆ ದರ ಇದ್ದರೂ ಇವತ್ತಿನ ಕೂಲಿ ಮತ್ತು ಬೇರೆ ಬೇರೆ ಸಮಸ್ಯೆಯಿಂದಾಗಿ ಗೇರು ಸಹ ವೈಫಲ್ಯ ಆಗಿದೆ. ತೆಂಗಿಗೆ ತಮಗೆಲ್ಲ ಗೊತ್ತಿದೆ, ಕಂಡಾಪಟ್ಟೆ ಕಾಯಿಲೆಯೂ ಬರ್ತಾ ಇದೆ. ಇವಾಗೇನು ಸ್ವಲ್ಪ ಧಾರಣೆ ಇದೆ, ಇಲ್ಲ ಕಳೆದ ಎರಡು ವರ್ಷದ ಹಿಂದೆ ಕಂಪೇರ್ ಮಾಡಿದಾಗ ತೆಂಗಿನಕಾಯಿ ತೋಟ ತೆಂಗು ಬೆಳೆಸಲಿಕ್ಕೆ ಯಾರಿಂದೂ ಸಾಧ್ಯವೇ ಇರಲಿಲ್ಲ. ಬಹುಶಃ ನಮ್ಮ ಸಲಹೆ ಏನಂದರೆ ಮಿಶ್ರ ಬೆಳೆಗೆ ಹೋಗಬೇಕು. ಬಾಳೆ ಇರ್ಬೋದು, ಕಾಳುಮೆಣಸು ಇರ್ಬೋದು, ಅಥವಾ ಜಾಯಿಕಾಯಿ, ಇವತ್ತು ಅದು ಔಷಧೀಯ ವಸ್ತು. ಬಹುಶಃ ಅದನ್ನು ನಾವು ಹೆಚ್ಚು ಹೆಚ್ಚು ಬೆಳೆದ್ರೆ ರೈತರಿಗೆ ಅಡಿಷನಲ್ ಇನ್ಕಮ್ ಬರ್ತದೆ. ಆವಾಗ ಎಲ್ಲ ಕ್ರಾಪನ್ನು ಅವ್ರು ಬೆಳೆದಾಗ ಬರೀ ಅಡಿಕೆ ನಂಬದೆ ಎಲ್ಲದಕ್ಕೂ ಅವ್ರು ಮನಸ್ಸು ಮಾಡಬೇಕು ರೈತರು ಅಂತ ನಾನು ಅವರಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ಸೊ ವೀಕ್ಷಕರೇ, ಇದು ಕಿಶೋರ್ ಕುಮಾರ್ ಕೊಡ್ಗಿ ಅವರ ರೈತರ ಸಲಹೆ ಅಂತ ತಿಳ್ಕೊಳ್ತೇವೆ ನಾವು. ಸೊ ಈ ಮಾತಿನೊಂದಿಗೆ ನಾವು ಇವತ್ತಿನ ಕಾರ್ಯಕ್ರಮ ಮುಗಿಸ್ತೇನೆ. ನಿರಂತರವಾಗಿ ನೋಡ್ತಾ ಇರಿ sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.